ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅತ್ಯಮೂಲ್ಯವಾದಂಥ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುತ್ತೇನೆ ಪ್ರೇರೆ. ನಾವು ಇದನ್ನು ಧ್ಯಾನ ಮಾಡಲಿಕ್ಕಿರುವಂಥ ವೇದ ಭಾಗವು ತಿಮೋತಿಯನಿಗೆ ಬರೆದ ಮೊದಲನೇ ಪತ್ರಿಕೆ 1ನೇ ಅಧ್ಯಾಯ 19ನೇ ವಚನ. ನಂಬಿಕೆಯನ್ನ, ಒಳ್ಳೆಯ ಮನಸ್ಸಾಕ್ಷಿಯನ್ನ ಬಿಡದೆ ಹಿಡಿದುಕೋ. ಕೆಲವರು ಮನಸ್ಸಿನ ಒಳ್ಳೆಯ ಸಾಕ್ಷಿಯನ್ನು ತಳ್ಳಿಬಿಟ್ಟು ಕ್ರಿಸ್ತ ನಂಬಿಕೆಯ ವಿಷಯದಲ್ಲಿ ಹಡಗು ಒಡೆದು ನಷ್ಟಪಟ್ಟವರಂತೆ ಇದ್ದಾರೆ. ಹುಮೆನಾಯನು ಅಲೆಕ್ಸಾಂಡರು ಇಂಥವರೇ ಎಂಬುದಾಗಿ ಪೌಲನು ಹೇಳುವಂಥವನಾಗಿದ್ದಾನೆ ಪ್ರೇರೆ. ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡಂಥ ಪ್ರತಿಯೊಬ್ಬರೂ ಕೂಡ ನಂಬಿಕೆಯನ್ನು, ಒಳ್ಳೆಯ ಮನಸ್ಸಾಕ್ಷಿಯನ್ನು ಬಿಡದೆ ಗಟ್ಟಿಯಾಗಿ ಹಿಡಿದುಕೊಳ್ಳುವಂಥವರಾಗಿರಬೇಕು. ಯಾಕೆಂದರೆ ನಂಬಿಕೆ ಎನ್ನುವಂಥದ್ದು ನಿರೀಕ್ಷೆಗೆ ಆಧಾರವಾಗಿದೆ ಪ್ರಿಯರೇ. ನಾವು ಕ್ರಿಸ್ತನಲ್ಲಿ ನಂಬಿಕೆಯನ್ನು ಕಳೆದುಕೊಂಡರೆ ನಾವು ನಿರೀಕ್ಷಿಸುತ್ತಿರುವಂಥ ಆ ಮಹಾಪದವಿಯಾಗಿರುವಂಥ ನಿತ್ಯ ಜೀವವನ್ನು ನಾವು ಹೊಂದಲಾರೆವು. ಮತ್ತು ಒಳ್ಳೆಯ ಮನಸ್ಸಾಕ್ಷಿಯುಳ್ಳವರಾಗಿರಲು ಒಂದೇ ಮಾರ್ಗ, ನಮ್ಮ ಮನಸ್ಸಾಕ್ಷಿಯು ಯಾವುದನ್ನು ನಿಷೇಧಿಸುತ್ತದೆಯೋ, ಯಾವುದಕ್ಕೆ ದೂರವಾಗಿ ಜೀವಿಸು ಎಂಬುದಾಗಿ ನಮ್ಮನ್ನು ಎಚ್ಚರಪಡಿಸುತ್ತದೆಯೋ ಅದಕ್ಕೆ ದೂರವಾಗಿರುವುದೇ ಉತ್ತಮವಾದದ್ದು ಪ್ರಿಯರೇ. ಮತ್ತು ಕೆಳಗಿನ ವಚನದಲ್ಲಿ ನಾವು ನೋಡುತ್ತೇವೆ, ಕ್ರಿಸ್ತ ನಂಬಿಕೆಯ ವಿಷಯದಲ್ಲಿ ಹಡಗು ಒಡೆದಂತೆ ಎಂಬ ಮಾತುಗಳು ಬಹಳ ತೀವ್ರವಾದವುಗಳು ಪ್ರಿಯರೇ. ಒಂದು ದಿನದಲ್ಲಿ ನಾನು ದೇವರಿಗೆ ಒಳ್ಳೆಯ ನಂಬಿಗಸ್ತನು, ಒಳ್ಳೆಯ ವಿಶ್ವಾಸಿ ಎಂದು ಹೇಳಿಕೊಂಡವರು ಈಗ ಆ ನಂಬಿಕೆಯನ್ನು, ವಿಶ್ವಾಸವನ್ನು ಕಳೆದುಕೊಂಡು ನಾಶಪಟ್ಟಂತೆ ಇರುವಂಥವರಿಗೆ ಸೂಚಿಸುವಂಥ ಈ ಮಾತುಗಳು ನಿಜಕ್ಕೂ ಅವರು ನಿಜವಾದ ಮಾನಸಾಂತರ ಹೊಂದಿಲ್ಲವೆಂಬುದಾಗಿ ತಿಳಿಯಪಡಿಸುವಂಥದ್ದಾಗಿದೆ ಪ್ರಿಯರೇ. ನಿಜವಾದ ವಿಶ್ವಾಸಿಗಳು ಯಾವುದೇ ಪರಿಸ್ಥಿತಿಯಲ್ಲಾದರೂ ತಮ್ಮ ನಂಬಿಕೆ ಎಂಬ ಹಡಗು ಒಡೆದು ಹೋಗಲು ಬಿಡುವುದಿಲ್ಲ. ಯಾಕೆಂದರೆ ಕರ್ತನ ಸ್ವರಕ್ಕೆ ಕಿವಿಗೊಟ್ಟು ಕರ್ತನ ವಚನಗಳಲ್ಲಿ ಬೇರೂರಿದಂಥ ವ್ಯಕ್ತಿಗಳು ತಮ್ಮ ನಂಬಿಕೆಯನ್ನು ಎಂದಿಗೂ ಕೂಡ ಕಳೆದುಕೊಳ್ಳುವುದಿಲ್ಲ ಪ್ರಿಯರೇ. ಆದರೆ ಇನ್ನೂ ಕೆಲವರು ತಾವು ಕ್ರೈಸ್ತರೆಂದು ಹೇಳಿಕೊಳ್ಳುತ್ತಾರೆ, ವ್ಯರ್ಥವಾದ ವಿಚಾರಗಳಿಗೆ ತಿರುಗಿಕೊಂಡಿದ್ದರಿಂದ, ತಪ್ಪಾದ ಸಿದ್ಧಾಂತಗಳಿಗೆ, ತಪ್ಪಾದ ಬೋಧನೆಗಳಿಗೆ ಕಿವಿಗೊಟ್ಟಿದ್ದರಿಂದ ನಂಬಿಕೆ ಎಂಬ ಬೋಧನೆಗಳ ವಿಷಯದಲ್ಲಿ ಹಡಗು ಒಡೆದಂತೆ ಕಾಣುವಂಥವರಾಗಿದ್ದಾರೆ ಈ ದಿನಮಾನಗಳಲ್ಲಿ. ಈ ಹುಮೆನಾಯನ ಕುರಿತಾಗಿ ನಾವು ನೋಡಬೇಕಾದ್ರೆ ಪ್ರೇರೆ, ತಿಮೋಥೆಯನ ಬರೆದ ಎರಡನೇ ಪತ್ರಿಕೆ 2ನೇ ಅಧ್ಯಾಯ 18ನೇ ವಚನದಲ್ಲಿ ನೋಡುತ್ತೇವೆ. ಈಗಾಗಲೇ ಪುನರುತ್ಥಾನವು ಆಗಿ ಹೋಯಿತೆಂಬುದಾಗಿ ಹೇಳಿಕೊಳ್ಳುತ್ತಾ ಅನೇಕರನ್ನು ಸತ್ಯಭ್ರಷ್ಟರನ್ನಾಗಿ ಮಾಡುತ್ತಾ ಅನೇಕರ ನಂಬಿಕೆಯನ್ನು ಹಾಳು ಮಾಡುವಂಥ ವ್ಯಕ್ತಿ ಈ ಹುಮೆನಾಯನು. ಈ ಕಂಚುಗಾರನಾದಂಥ ಅಲೆಕ್ಸಾಂಡರ್ನಾದರೆ ಪೌಲನು ಹೇಳ್ತಾನೆ, ಈ ವ್ಯಕ್ತಿಯಿಂದ ನಾನು ಅನೇಕ ಕೇಡುಗಳನ್ನು ಅನುಭವಿಸಿದನೆಂಬುದಾಗಿ ಪ್ರೇರೆ. ಹೌದು, ಈ ದಿನಮಾನಗಳಲ್ಲಿ ನಿಮ್ಮ ನಂಬಿಕೆಯನ್ನು ಹಾಳು ಮಾಡುವಂಥ ವ್ಯಕ್ತಿಗಳು ನಿಮ್ಮ ಸುತ್ತಲೂ ಇರುವಂಥವರಾಗಿರ್ತಾರೆ. ಯಾವ ದೇವರು ಇಲ್ಲ, ಯಾವ ಸ್ವರ್ಗನೂ ಇಲ್ಲ, ಯಾವ ನರಕನೂ ಇಲ್ಲ ಎಂಬುದಾಗಿ ಹೇಳಿಕೊಳ್ಳುತ್ತಾ ಅನೇಕರು ಸತ್ಯಭ್ರಷ್ಟರಾಗಿ ಮಾಡುತ್ತಾ ನಿಮ್ಮನ್ನು ದೇವರಿಂದ ಅಗಲಿಸುವುದಕ್ಕಾಗಿ ಪ್ರಯತ್ನ ಮಾಡುವಂಥ ವ್ಯಕ್ತಿಗಳು ಈಗಾಗಲೇ ಲೋಕದಲ್ಲಿ ಹೊರಟಿದ್ದಾರೆ ಪ್ರೇರೆ.
ಆದರೆ ನೀನು ಬಹು ಎಚ್ಚರಿಕೆಯುಳ್ಳವನಾಗಿರಬೇಕು ಪ್ರಿಯ ವಿಶ್ವಾಸಿ. ಈ ದಿನಮಾನಗಳಲ್ಲಿ ನಿನ್ನ ನಂಬಿಕೆಯನ್ನು ಕಳೆದುಕೊಂಡರೆ ನೀನು ನಿಜವಾಗಲೂ ಆ ನಿತ್ಯ ಜೀವವನ್ನು ನೀನು ಹೊಂದಲಾರೆ. ನಿನ್ನ ನಂಬಿಕೆಯು ಕ್ರಿಸ್ತನೆಂಬ ಬಂಡೆ ಮೇಲೆ ಕಟ್ಟಲ್ಪಟ್ಟಿದ್ದಾದರೆ ಅದು ಸ್ಥಿರವಾಗಿರುವಂಥದ್ದಾಗಿದೆ. ನಿನ್ನ ನಂಬಿಕೆಯು ಅದು ಉಸುಬಿನ ಮೇಲೆ ಕಟ್ಟಲ್ಪಟ್ಟಿರುವುದಾದರೆ ಶ್ರಮಗಳು ಬರುವಾಗ, ಕಷ್ಟಗಳು ಬರುವಾಗ, ಶೋಧನೆಗಳು ಎದುರಾಗುವಾಗ, ಸಮಸ್ಯೆಗಳು ಮುತ್ತಿಕೊಳ್ಳುವಾಗ, ರೋಗಗಳು ಸಂಭವಿಸುವಾಗ ನಿನ್ನ ನಂಬಿಕೆಯನ್ನು ಬಿಟ್ಟು ದೇವರನ್ನು ತಳ್ಳಿಬಿಟ್ಟು ನೀನು ಲೋಕದಲ್ಲಿ ನೀನು ಮುಳುಗಿ ನಿನ್ನ ಇಷ್ಟಾನುಸಾರವಾಗಿ ಜೀವಿಸುವಂಥ ವ್ಯಕ್ತಿಯಾಗಿರ್ತೀಯ. ಆದರೆ ಅದಕ್ಕೆ ಬಾಧ್ಯನು ದೇವರಲ್ಲ, ನೀನೇ ಹೊಣೆಗಾರನೆಂಬುದಾಗಿ ನೀನು ಮರೆಯಬಾರದು. ಬಹುಶಃ ಒಂದು ವೇಳೆ ನೀನು ನಿನ್ನ ನಂಬಿಕೆಯನ್ನು ಕಳೆದುಕೊಂಡಿದ್ದಾದರೆ ದೇವರಲ್ಲಿ ಪ್ರಾರ್ಥಿಸು, ದೇವರೇ ನನಗೆ ತಿರುಗಿ ನಂಬಿಕೆಯನ್ನು ಹುಟ್ಟಿಸು ಎಂಬುದಾಗಿ. ಯಾಕೆಂದರೆ ದೇವರ ವಾಕ್ಯವು ಹೇಳುವಂಥದ್ದಾಗಿದೆ, ನಂಬಿಕೆಯನ್ನು ಹುಟ್ಟಿಸುವಾತನು ಆತನೇ, ಪೂರೈಸುವಾತನು ಆತನೇ ಎಂಬುದಾಗಿ. ಪ್ರೇರೆ, ದೇವರೇ ನಾನು ತಿರುಗಿ ನಿನ್ನಲ್ಲಿ ನಂಬಿಗಸ್ತನಾಗಿ, ನಿನಗೆ ಒಳ್ಳೆ ಸಾಕ್ಷಿಯುಳ್ಳವನಾಗಿ, ನಿನಗೆ ಒಳ್ಳೆ ಮಾದರಿಯ ಜೀವಿತವನ್ನು ಜೀವಿಸುವಂಥ ಮಗನಾಗಿ ನಾನು ಜೀವಿಸುವಂತೆ ನನಗೆ ಸಹಾಯ ಮಾಡು ಎಂಬುದಾಗಿ ದೇವರ ಸಮ್ಮುಖದಲ್ಲಿ ಕೇಳಿಕೊಳ್ಳ್ರಿ, ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಿರಿ. ಒಂದು ವೇಳೆ ನಿನ್ನ ನಂಬಿಕೆ ಒಡೆದು ಹೋದರೆ ನೀನು ತಿರುಗಿ ಅದನ್ನು ಸರಿಪಡಿಸಿ ಕಟ್ಟುವಂಥ ಕುಂಬಾರನ ಕೈಯಲ್ಲಿ ನಿಮ್ಮ ಜೀವಿತಗಳು ಒಪ್ಪಿಸಿಕೊಡ್ರಿ. ದೇವರು ನಿಮ್ಮನ್ನು ತಿರುಗಿ ಕಟ್ಟಿ ನಿಮ್ಮನ್ನು ಉನ್ನತ ಸಾಕ್ಷಿ ಉಳ್ಳವರಾಗಿ ಈ ಲೋಕದಲ್ಲಿ ನಿಮ್ಮ ಮೂಲಕವಾಗಿ ಆತನು ಮಹಿಮೆ ಹೊಂದಲಿಕ್ಕೆ ಕಾರಣವಾಗುವಂಥದ್ದಾಗಿದೆ ಪ್ರೇರೆ. ಆದ್ದರಿಂದಲೇ ಎಂತಹ ಪರಿಸ್ಥಿತಿಯಲ್ಲಾದರೂ ನಿಮ್ಮ ನಂಬಿಕೆಯನ್ನು ಕಳೆದುಕೊಳ್ಳಬೇಡ್ರಿ. ಯಾಕೆಂದರೆ ಈ ಲೋಕದಲ್ಲಿ ಸಂಭವಿಸುವಂಥ ಅನೇಕವಾದಂಥ ಶ್ರಮಗಳು, ಅನೇಕವಾದಂಥ ಕಷ್ಟಗಳು ತಾತ್ಕಾಲಿಕವಾದದ್ದು ಪ್ರೇರೆ. ಯಾಕೆಂದರೆ ಒಂದಲ್ಲ ಒಂದು ದಿನ ನಾವು ಈ ಲೋಕವನ್ನು ಜಯಿಸುವಂಥವರಾಗಿರ್ತೇವೆ. ಈ ಲೋಕವನ್ನು ಜಯಿಸಿದಾಗ ನಾವು ಕ್ರಿಸ್ತನ ಸಂಗಡ ನಾವು ಕೂತುಕೊಂಡು ಆತನನ್ನು ನಿತ್ಯವೂ ಕೂಡ ಮಹಿಮೆ ಪಡಿಸುವಂಥವರಾಗಿರ್ತೇವೆ. ಆದ್ದರಿಂದಲೇ ಎಂದಿಗೂ ಕೂಡ ನಿಮ್ಮ ನಂಬಿಕೆಯನ್ನು ಕಳೆದುಕೊಳ್ಳಬೇಡ್ರಿ. ಎಂದಿಗೂ ಕೂಡ ನಿಮ್ಮ ವಿಶ್ವಾಸವನ್ನು ಬಿಡದೆ ಕ್ರಿಸ್ತನ ವಚನಗಳಲ್ಲಿ ಬೇರೂರುತ್ತಾ ನೀವು ಯಾವ ವ್ಯಕ್ತಿಯನ್ನು ಕೂಡ ಅನುಸರಿಸಿ ನಡೆಯದೆ ಕೇವಲ ನಿಮಗಾಗಿ ಪ್ರಾಣವನ್ನು ಕೊಟ್ಟಂತ ಯೇಸು ಕ್ರಿಸ್ತನನ್ನು ಮಾತ್ರವೇ ನೀವು ಮಾದರಿಯಾಗಿ ತೆಗೆದುಕೊಂಡು ಆತನನ್ನು ಮಾತ್ರವೇ ನೀವು ದೃಷ್ಟಿಯಲ್ಲಿಟ್ಟುಕೊಂಡು ನೀವು ಅನುಸರಿಸುವುದಾದರೆ ನಿಮ್ಮ ನಂಬಿಕೆಯು ದಿನದ ದಿನಕ್ಕೆ ವೃದ್ಧಿಯಾಗುತ್ತಾ, ನಿಮ್ಮ ವಿಶ್ವಾಸ ಜೀವಿತವು ಕೂಡ ವೃದ್ಧಿಯಾಗುತ್ತಾ ಕ್ರಿಸ್ತನಿಗೆ ಮಹಿಮಕರವಾಗಿ ನೀವು ಜೀವಿಸಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ ಪ್ರೇರೆ.